ಇನ್ನು ಬೆಂಗಳೂರಿನಲ್ಲಿ ಮಹಾಮಾರಿ ಕರೋನಾ ಆರ್ಭಟ ಯಾವ್ಯಾವ ವಲಯದಲ್ಲಿದೆ ಅದನ್ನು ನೋಡೋಣ. ಈಗಾಗಲೇ ಕರೋನಾ ಆರ್ಭಟ ತುಂಬ ಜೋರಾಗಿದೆ. ಯಾವ್ಯಾವ ವಲಯದಲ್ಲಿ ಎಷ್ಟೆಷ್ಟು ಕೇಸ್ಗಳಿದೆ, ಯಾವ್ಯಾವ ಭಾಗ ಎಷ್ಟು ಸೇಫ್ ಆಗಿದೆ, ಇದರ ಬಗ್ಗೆ ಕೂಡ ನಾವು ಈಗ ಮಾಹಿತಿನ ಕೊಡ್ತೀವಿ. ಡಿಸೆಂಬರ್ 1ರಿಂದ ಇಲ್ಲಿಯವರೆಗೆ ಎಷ್ಟು ಕೇಸ್ ದಾಖಲಾಗಿದೆ, ಯಾವ ವಲಯದಲ್ಲಿ ಎಷ್ಟೆಷ್ಟು ಕೇಸ್ ದಾಖಲಾಗಿದೆ, ಇದೆಲ್ಲವನ್ನು ಕೂಡ ನೋಡೋಣ. BBMP 8 ವಲಯದಲ್ಲಿ ಕರೋನಾ ಡೀಟೇಲ್ಸನ್ನು TV9 ನಿಮ್ಮ ಮುಂದೆ ಇಡ್ತಾ ಇದೆ. ಪ್ರತಿ ವಲಯದಲ್ಲೂ ಕೂಡ ಒಂದಲ್ಲ ಒಂದು ಕೇಸ್ಗಳು ದಾಖಲಾಗಿದೆ. ಆದರೆ ವೆರಿ ಇಂಟ್ರೆಸ್ಟಿಂಗ್ಲಿ ಬೊಮ್ಮನಹಳ್ಳಿಲಿ ಈಗ 8 ಕೇಸ್ ದಾಖಲಾಗಿದ್ದರೆ, ಬೊಮ್ಮನಹಳ್ಳಿ ವಲಯ ನಾನು ಹೇಳ್ತಾ ಇರುವಂಥದ್ದು 8 ಕೇಸ್ ದಾಖಲಾಗಿದ್ದರೆ, ಪೂರ್ವ ವಲಯದಲ್ಲಿ 9 ಕೇಸ್ ದಾಖಲಾಗಿದೆ. ಮಹಾದೇವಪುರದಲ್ಲಿ 6 ಪ್ರಕರಣಗಳು ಇದುವರೆಗೂ ಕೂಡ ಸಕ್ರಿಯವಾಗಿದೆ. ಅದೇ ರೀತಿ ಮುಂದಿನ ಹಂತದಲ್ಲಿ ನೋಡೋದಾದರೆ ಇದು ಬೊಮ್ಮನಹಳ್ಳಿ ಪೂರ್ವ ವಲಯ ಮತ್ತು ಇನ್ನಿತರ ಭಾಗದಲ್ಲಿ ಕಂಡುಬರ್ತಾ ಇರುವಂಥ ಒಂದು ವಿವರಣೆ. ಇನ್ನು ಬೆಂಗಳೂರು ದಕ್ಷಿಣ ಭಾಗದಲ್ಲಿ 7 ಕೇಸ್ಗಳು ಈಗಾಗಲೇ ಪತ್ತೆಯಾಗಿದೆ. ಬೆಂಗಳೂರು ಪಶ್ಚಿಮದಲ್ಲಿ 11 ಪ್ರಕರಣಗಳು ಸಕ್ರಿಯ ಕೊರೋನಾ ಪ್ರಕರಣ ಇದೆ. ಯಲಹಂಕದಲ್ಲಿ 1 ಪ್ರಕರಣ ಇದೆ. ಹೀಗಾಗಿ ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ದರೆ ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತದೆ. ದಾಸರಳ್ಳಿ ಯಾವುದೇ ಪ್ರಕರಣ ಪತ್ತೆಯಾಗಿಲ್ಲ. ಅದೇ ರೀತಿ RR ನಗರ ಭಾಗದಲ್ಲೂ ಕೂಡ ಯಾವುದೇ ಆ ವಲಯದಲ್ಲೂ ಕೂಡ ಯಾವುದೇ ಕೋವಿಡ್ ಪ್ರಕರಣಗಳು ಇದುವರೆಗೂ ಕೂಡ ಕಂಡುಬಂದಿಲ್ಲ. ಇನ್ನು ಬೊಮ್ಮನಹಳ್ಳಿಲಿ ಇದುವರೆಗೂ 8 ಕೋವಿಡ್ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಅಚ್ಚರಿ ಅಂದರೆ ಇವೆಲ್ಲವೂ ಕೂಡ ತುಂಬ ಕಡಿಮೆ ಸ್ಯಾಂಪಲ್ಸ್ಗಳನ್ನು ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡಿದ್ದಾರೆ, ಹೆಚ್ಚಿನ ಪ್ರಮಾಣದಲ್ಲಿ ಟೆಸ್ಟ್ಗಳು ಮಾಡಿಲ್ಲ. ಹೀಗಾಗಿ ಎಲ್ಲ ಕಡಿಮೆ ತೋರಿಸ್ತಾ ಇದೆ. ಒಂದು ವೇಳೆ ಇನ್ನಷ್ಟು ಹೆಚ್ಚೆಚ್ಚು ಟೆಸ್ಟ್ ಮಾಡಿದ್ದೇ ಆಗಿದ್ದಲ್ಲಿ ಆವಾಗ ಸಹಜವಾಗಿಯೇ ಹೆಚ್ಚಿನ ಪ್ರಕರಣಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಕೇವಲ 500ರಿಂದ 1000 ಮಾತ್ರ ಇಡೀ ಬೆಂಗಳೂರಿನಲ್ಲಿ ಪಾಪ್ಯುಲೇಷನ್ ಹತ್ತತ್ರ 1.5 ಕೋಟಿಯಿಂದ 1 ಕೋಟಿ 70 ಲಕ್ಷ ತನಕ ಪಾಪ್ಯುಲೇಷನ್ ಇದೆ. ಅಂಥದ್ರಲ್ಲಿ ಕೇವಲ 500 ಮಂದಿ ನೀವು ಟೆಸ್ಟ್ ಮಾಡ್ತೀರಿ ಅಂದರೆ ಸಹಜವಾಗಿಯೇ ಪ್ರಕರಣ ಬರಲ್ಲ.